ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗೆ ಬಾಬಾರವರಿಂದ ಯಾವ ಮೆಸೇಜ್ ಇದೆ, ನಿಮ್ಮ ಭಾಗ್ಯ ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತೆ, ನೀವು ಒಂದು ದೃಢವಾದ ಪ್ರಾರ್ಥನೆಯ ಮೂಲಕ, ಒಂದು ಸಮರ್ಪಣಾ ಭಾವದ ಮೂಲಕ ಯಾವೆಲ್ಲ ಸಂತೋಷವನ್ನು ಪಡೆದುಕೊಳ್ತೀರಾ, ಹಾಗೆ ಯಾವುದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಪರಿಹಾರಗಳನ್ನು ಕೂಡ ಹೇಗೆ ಕಂಡುಕೊಳ್ತೀರಾ ಅನ್ನುವ ಮೆಸೇಜ್ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ರೀಡಿಂಗ್ ಮೂಲಕ ನಿಮಗೆ ಸಿಗತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇರ್ತೀರೋ ಅವರಿಗೆ ಇದು ಖಂಡಿತವಾಗಿ ರೆಸೊನೇಟ್ ಆಗುತ್ತೆ. ಯಾಕಂದರೆ ಒಂದು ದೃಢ ವಿಶ್ವಾಸದಿಂದ ಏನಾದರೂ ನಮಗೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತಾ, ಇಲ್ಲ ನಮ್ಮ ಇಚ್ಛೆಗಳ ಪೂರೈಕೆಗೆ ಸಿಗುತ್ತಾ ಅಂತೇಳಿ ಕೆಲವು ಭರವಸೆಯಿಂದ ನಾವು ಬಾಬಾರವರಲ್ಲಿ ಸ್ಮರಣೆ ಮಾಡಿಕೊಂಡು ಈ ವಿಡಿಯೋನ ನೋಡಿರ್ತೀವಿ. ಅದಕ್ಕೆ ತಕ್ಕ ಹಾಗೆ ಇವತ್ತಿನ ದಿನ ಈ ಸಮಯಕ್ಕೆ ನಿಮಗೆ ಏನು ಸಂದೇಶ ಬೇಕಾಗಿರುತ್ತೋ, ಯಾವುದು ನಿಮ್ಮ ಜೀವನಕ್ಕೆ ಸಮಾಧಾನ ತರುತ್ತೋ, ಯಾವುದು ನಿಮಗೆ ಅವಶ್ಯಕವಾಗಿರುತ್ತೋ ಅದನ್ನು ಆ ಗುರುವು ಖಂಡಿತವಾಗಿಯೂ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಭಾವನೆಗಳಿಗೆ ತಕ್ಕ ಹಾಗೆ ಗುರುವು ಸ್ಪಂದಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗಿರ್ಬೋದು, ನಿಮ್ಮ ಕನಸು ಇಚ್ಛೆಗಳ ಈಡೇರಿಕೆಗಾಗಿ ದಾರಿ ಅವಕಾಶ ಈ ಸಮಯದಲ್ಲಿ ಅದು ರೆಸೊನೇಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಮೊದಲನೆಯದಾಗಿ ಇಲ್ಲಿ ಈಗಿನ ನಿಮ್ಮ ಎನರ್ಜಿಯ ಪ್ರಕಾರ ಯಾವ ರೀತಿಯ ಸಂದೇಶ ನಿಮಗೆ ಸಿಗ್ತಾ ಇದೆ ಅಂದರೆ, ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ತೀರಾ. ಈ ಸಮಯದಲ್ಲಿ ಗುರುಬಲ, ದೈವಬಲ, ನಿಮ್ಮ ಪೂರ್ವಜರ ಆಶೀರ್ವಾದ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ ನಿಮಗೆ ಜೊತೆಯಾಗಿದೆ. ಇದರಿಂದ ನಿಮಗೆ ಇದರಿಂದ ನಿಮ್ಮ ಆತ್ಮಬಲ ಈ ಸಮಯದಲ್ಲಿ ಹೆಚ್ಚಾಗಿದೆ. ಅಂದರೆ ನೀವು ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಯಾವುದಕ್ಕೂ ಕೂಡ ಈ ಸಮಯದಲ್ಲಿ ನೀವು ಹೆದರ್ತಾ ಇಲ್ಲ. ಮುಂದೆ ಸಾಗಲಿಕ್ಕೆ ಏನಾದರೂ ಪಡ್ಕೊಳ್ಳಿಕ್ಕೆ ಹಂಬಲಿಸ್ತಾ ಇದ್ದೀರಾ. ಆದರೆ ಈ ಸಮಯದಲ್ಲಿ ನಿಮ್ಮ ಗೆಲುವಿಗಾಗಿ, ಒಂದು ಸ್ಥಾನ ಮಾನ ಗೌರವಕ್ಕಾಗಿ, ನೆಮ್ಮದಿಯ ಜೀವನಕ್ಕಾಗಿ ಪರಿಶ್ರಮ ಪಡ್ತಾ ಇದ್ದೀರಾ. ಅಂದರೆ ಈ ನಿಮ್ಮ ಯಶಸ್ಸಿನ ಗೆಲುವಿನ ಹಿಂದೆ ಅದೆಷ್ಟೋ ಕಾಣದ ಶಕ್ತಿಗಳ ಆಶೀರ್ವಾದ, ಕೈಗಳ ಹಾರೈಕೆ ಇರುತ್ತದೆ. ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ಅದು ಮರಳಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಈ ಸಮಯದಲ್ಲಿ ನೀವು ಅವರನ್ನು ನೆನಪು ಮಾಡಿಕೊಂಡು ಒಂದು ಕೃತಜ್ಞತಾ ಭಾವದಿಂದ ಮುಂದೆ ಸಾಗಬೇಕು ಅಂತ ಹೇಳಿ ಈಗಿನ ಎನರ್ಜಿಯ ಪ್ರಕಾರ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವೇನಾದರೂ ಒಂದು ಸಾಧನೆಯನ್ನು ಮಾಡೋಕ್ಕೆ ಹೊರಟಿದ್ದೀರಿ ಅಂದಾಗ ಆ ಸಮಯದಲ್ಲಿ ನಿಮಗೆ ಅದಕ್ಕೆ ಯಾರೋ ಸ್ನೇಹಿತರಾಗಿರ್ಬೋದು, ಇಲ್ಲ ಅಪ್ಪ ಅಮ್ಮ ಆಗಿರ್ಬೋದು, ಇಲ್ಲ ಅಕ್ಕ ತಂಗಿ, ಯಾವುದೋ ಒಂದು ಸಂಬಂಧ ನಿಮಗೆ ಒಂದು ಪ್ರೇರಣೆ ಕೊಟ್ಟಿತ್ತು. ಹೋಗು, ಎಲ್ಲ ಒಳ್ಳೆಯದಾಗತ್ತೆ, ಅದರಿಂದ ನಿನ್ನ ಜೀವನ ಬದಲಾಗತ್ತೆ, ನೀನು ಸುಖವಾಗಿರ್ತೀಯಾ ಅಂತೇಳಿ ಯಾರೋ ನಿಮಗೆ ಒಂದು ಬಲವಾದ ಪ್ರೇರಣೆ ಕೊಟ್ಟು ನಿಮ್ಮನ್ನು ಮುಂದೆ ಕಳಿಸಿದ್ರು ಅಂದರೆ ಖಂಡಿತವಾಗಿಯೂ ಅವರನ್ನು ಈ ಸಮಯದಲ್ಲಿ ನೀವೇನು ಹೋಗ್ತಾ ಇದ್ದೀರಾ, ಇಲ್ಲ ಏನೋ ಸಾಧನೆ ಮಾಡ್ತಾ ಇದ್ದೀರಾ, ಇಲ್ಲ ಮಾಡಿಬಿಟ್ಟಿದ್ದೀರಾ, ಇಂಥ ಸಮಯದಲ್ಲಿ ನೀವು ಅವರನ್ನು ನೆನಪು ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ಇಲ್ಲಿ ಬೇರೆದ್ದೇ ರೀತಿಯಲ್ಲಿ ಒಂದು ಕರ್ಮ ಸೃಷ್ಟಿಯಾಗತ್ತೆ. ಅದು ನಿಮಗೆ ಕೆಲವೊಂದು ಸಾರಿ ನೋವು ಕೊಟ್ಟಾದರೂ ಅವರನ್ನು ನೆನಪು ಮಾಡಿಕೊಳ್ಳುವ ಪರಿಸ್ಥಿತಿಗಳನ್ನು ಎದುರಾಗಿಸುತ್ತೆ ಎನ್ನುವ ಸಂದರ್ಭದ ಎನರ್ಜಿಯನ್ನು ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದೆ ಸ್ನೇಹಿತರೆ. ಕೆಲವೊಂದು ಸಾರಿ ನಾವು ಏನು ಮಾಡಿಬಿಡ್ತೀವಿ ಅಂದರೆ, ನಮಗೆ ಮರ ಹತ್ತಲಿಕ್ಕೆ ಯಾರೋ ಸಹಾಯ ಮಾಡಿರ್ತಾರೆ. ಅಂದರೆ ನಮಗೆ ಯಾರೋ ಮರ ಹತ್ತಲಿಕ್ಕೆ ಏಣಿಯಾಗಿ ಸಹಾಯ ಮಾಡಿರ್ತಾರೆ. ನಾವು ಮರನ ಹತ್ತಿದ ಮೇಲೆ ಆ ಏಣಿಯನ್ನು ಒದ್ಬಿಡ್ತೀವಿ. ಇಂತಹ ಸಂದರ್ಭದಲ್ಲಿ ಅದು ಒಂದು ಕರ್ಮಕ್ಕೆ ಕಾರಣವಾಗತ್ತೆ. ಕರ್ಮ ಏನು ಮಾಡುತ್ತೆ ಅಂದರೆ ನಿಮಗೆ ಆ ಹಿಂದಿನ ಅನುಭವವನ್ನು ನೆನಪು ಮಾಡ್ಕೊಳ್ಳುತ್ತೆ. ಅಂದರೆ ಯಾರೆಲ್ಲ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಪರಿಶ್ರಮ ಪಟ್ಟಿದ್ರಲ್ಲ, ತಂದೆ ತಾಯಿ ಯಾರೇ ಆಗಿರ್ಬೋದು, ಅವರನ್ನು ಮತ್ತೊಮ್ಮೆ ನೆನಪು ಮಾಡಿಕೊಳ್ಳುವಂಥ ಘಟ್ಟದಲ್ಲಿ, ಸ್ಥಿತಿಯಲ್ಲಿ, ಸಂದರ್ಭದಲ್ಲಿ ನಿಮ್ಮನ್ನು ತಂದು ಸಿಲುಕಿಸುತ್ತೆ. ಆಗ ನೀವು ಅಂದ್ಕೊಳ್ತೀರಾ, ನನಗೆ ಹಿಂದೆ ಕೂಡ ಇಂತಹ ಸಂದರ್ಭದಲ್ಲಿ ಎಷ್ಟೊಂದು ಜನ ನನಗೆ ಸಹಾಯ ಮಾಡಿದರು, ನಾನು ಚೆನ್ನಾಗಾದ್ಮೇಲೆ, ನಾನು ಒಳ್ಳೆಯ ಪರಿಸ್ಥಿತಿಯನ್ನು ತಲುಪಿದಾಗ, ಇಲ್ಲವೇ ಸಾಧನೆಯನ್ನು ಮಾಡಿದಾಗ ಅವರನ್ನು ಯಾರನ್ನೂ ನೆನಪು ಮಾಡ್ಕೊಳ್ಳಿಲ್ಲ, ಮತ್ತೆ ಈಗ ಸಂಕಷ್ಟದ ಸ್ಥಿತಿ ಬಂದಿದೆ, ಅವ್ರ ಹತ್ರ ಹೋಗಿ ನಾನು ಹೇಗೆ ಒಂದು ಆಶೀರ್ವಾದವನ್ನೇ ಆಗಿರ್ಬೋದು, ಒಂದು ಸಹಾಯವನ್ನೇ ಆಗಿರ್ಬೋದು ಕೇಳಲಿ ಅನ್ನುವ ಪರಿಸ್ಥಿತಿ ಒದಗತ್ತೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಅಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀರೋ, ಹಾಗೆ ಆ ಸ್ಥಾನಮಾನವನ್ನು ಗಳಿಸಿದಿರೋ, ನೀವು ಸ್ವಲ್ಪ ಹಿಂದೆ ತಿರುಗಿ ನೋಡಬೇಕು. ಯಾಕೆ ಇಲ್ಲಿ ಹಿಂದೆ ತಿರುಗಿ ನೋಡಬೇಕು ಅನ್ನುವ ಸೂಚನೆಯ ಸಂದೇಶ ನಿಮಗೆ ಸಿಗ್ತಾ ಇದೆ ಅಂದರೆ, ನಿಮಗೆ ಸಹಾಯ ಮಾಡಿದವರನ್ನು ಒಂದು ಗುಲಗಂಜಿಯ ರೀತಿಯಲ್ಲಾದರೂ ಅವರು ನಿಮಗೆ ಸಹಾಯ ಮಾಡಿದ್ದಾರೆ ಅಂದರೆ ಅವರನ್ನು ನೀವು ಮರ್ತಿರ್ಬೋದು, ಆದರೆ ಅವರು ನಿಮ್ಮನ್ನು ಮರ್ತಿಲ್ಲ. ಹಾಗಂತ ಅವರು ನಿಮ್ಮಿಂದ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಅವರು ನಿಮ್ಮಿಂದ ಒಂದು ಪ್ರೀತಿಯನ್ನು, ಒಂದು ಮಾತುಕತೆಯನ್ನು, ಒಂದು ನಗುವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅವ್ರಿಗೂ ಕಷ್ಟ ಇದ್ದಾವೆ, ಇಲ್ಲ ಅಂತಲ್ಲ. ಮನುಷ್ಯರು ಅಂದಮೇಲೆ ಕಷ್ಟ, ದುಃಖ, ಸಮಸ್ಯೆಗಳು ಇದ್ದೇ ಇರ್ತಾವಲ್ವ. ಆದರೂ ಕೂಡ ಅವ್ರು ಚೆನ್ನಾಗಿರಲಿ, ಹೇಗೋ ಆ ಸಮಯದಲ್ಲಿ ನಮ್ಮಿಂದ ಸಹಾಯ ಆಯಿತು, ಅಷ್ಟರ ಮಟ್ಟಿಗಾದರೂ ನಾವು ಮಾಡಿದ್ದೀವಿ, ಅಷ್ಟಾದರೂ ಮಾಡಲಿಕ್ಕೆ ಆ ದೇವರು ನಮಗೊಂದು ಅವಕಾಶ ಕೊಟ್ಟಿದ್ದಾನೆ, ಚೆನ್ನಾಗಿರಲಿ ಅಂಥೇಳಿ ಅವರು ಅದನ್ನು ಮರ್ತು ಬಿಟ್ಟಿದ್ದಾರೆ ಆ ವಿಚಾರ. ತಮ್ಮ ಜೀವನದಲ್ಲಿ ಕಷ್ಟ ಇದೆಯೋ ಸುಖ ಇದೆಯೋ ಅದರಲ್ಲಿ ಅವರು ಸಾಕ್ತಾ ಇದ್ದಾರೆ ಸ್ನೇಹಿತರೆ. ಇದು ತಂದೆ ತಾಯಿಯ ವಿಚಾರ ಆಗಿರ್ಬೋದು, ಅಕ್ಕ ತಂಗಿಯರ ವಿಚಾರ ಆಗಿರ್ಬೋದು, ಅಣ್ಣ ತಮ್ಮಂದಿರ ವಿಚಾರ ಆಗಿರ್ಬೋದು, ಸ್ನೇಹಿತರ ವಿಚಾರ ಆಗಿರ್ಬೋದು,
ನಿಮ್ಮ ಜೀವನ ಸಂಗಾತಿಯ ವಿಚಾರವೇ ಆಗಿರ್ಬೋದು.
ಖಂಡಿತವಾಗಿ ಇದನ್ನು ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆ ರೆಸೊನೇಟ್ ಆಗೇ ಆಗಿರುತ್ತೆ ಸ್ನೇಹಿತರೆ. ಇವತ್ತಿನ ಟ್ಯಾರೋ ಸಂದೇಶದಲ್ಲಿ ನಾನು ಈ ಕಾರ್ಡನ್ನು ತೆಗೆದಾಗ ಇದೇ ಸಂದೇಶ ಸಿಗ್ತಾ ಇದೆ. ಖಂಡಿತವಾಗಿಯೂ ಇದರಲ್ಲಿ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರು ಅದರಲ್ಲಿ ಕೆಲವರಿಗೆ ಈ ವಿಚಾರ ರೆಸೊನೇಟ್ ಆಗೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಂದೇಶ ಇವತ್ತು ಬಂದಿರುತ್ತೆ. ಯಾಕಂದರೆ ನಾನು ಒಂದೊಂದು ಕಾರ್ಡನ್ನು ತೆಗಿಬೇಕಾದ್ರೂ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಮಾಹಿತಿ ಆಗಿರ್ಬೋದು, ಇಲ್ಲ ಪರಿಹಾರ ಆಗಿರ್ಬೋದು ಸಿಗಬೇಕು ಬಾಬಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಈ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಖಂಡಿತವಾಗಿಯೂ ಅದಕ್ಕೆ ಬಾಬಾ ಪ್ರತಿಸ್ಪಂದಿಸಿ ಈ ವಿಚಾರವನ್ನು, ಈ ಸಂದೇಶವನ್ನು ನಿಮಗೆ ತಲುಪಿಸಿರ್ತಾರೆ ಸ್ನೇಹಿತರೆ. ಹಾಗಾಗಿ ಇದು ಕೆಲವರಿಗೆ ರೆಸೊನೇಟ್ ಆಗೇ ಆಗುತ್ತೆ. ಹಾಗೆ ಕೆಲವು ಸಮಯದಲ್ಲಿ ಯಾರೋ ಬಂದು ನಿಮಗೆ ಸ್ವಲ್ಪ ಹೆಚ್ಚಿಗೆನೇ ಉಪದೇಶ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ರಿ, ಏನೋ ಬುದ್ಧಿವಾದ ಹೇಳ್ತಾ ಇರ್ಬೋದು. ಅದು ಕೂಡ ತಂದೆ ತಾಯಿ, ಅಕ್ಕ ತಮ್ಮ, ಗಂಡ ಹೆಂಡತಿ ಯಾವುದೇ ರೀತಿ ಸಂಬಂಧ ಆಗಿರ್ಬೋದು. ಅವರು ನಿಮಗೆ ಒಂದು ಬುದ್ಧಿವಾದವನ್ನು ಒಂದು ಉಪದೇಶದ ಮೂಲಕ ಕೊಡ್ತಾ ಇದ್ದಾರೆ ಅಂದರೆ ಆಗ ನೀವು ಆ ಉಪದೇಶವನ್ನು ಕೆಲವು ಬಾರಿ ಹೇಗೆ ತಗೊಳ್ತೀರಿ ಅಂದರೆ, ಇದೇನಪ್ಪ ಇವ್ರದ್ದು ಕಿರಿಕಿರಿ, ಯಾವ ರೀತಿ ಉಪದೇಶವನ್ನು ಕೊಡ್ತಾ ಇದ್ದಾರಪ್ಪ ಅಂಥೇಳಿ ನೀವು ಆ ಸಮಯದಲ್ಲಿ ಅಂದ್ಕೊಳ್ತೀರಾ, ಇಲ್ಲ ಅಂತಲ್ಲ. ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಆ ರೀತಿ ಅಂದುಕೊಳ್ಳದೆ ಅವರು ಜೀವನದಲ್ಲಿ ಅತ್ಯಂತ ಶ್ರಮ ಪಟ್ಟಿದ್ದಾರೆ, ಅತ್ಯಂತ ಕಠಿಣತೆಗಳನ್ನು, ಸವಾಲುಗಳನ್ನು ಎದುರಿಸಿದ್ದಾರೆ, ಅವರ ಅನುಭವದ ಮೇಲೆ ಅವರು ನನಗೆ ಒಂದು ಉಪದೇಶವನ್ನು ಕೊಡ್ತಾ ಇದ್ದಾರೆ, ಹಾಗಾಗಿ ಅದರಲ್ಲಿ ನನಗೆ ಯಾವುದು ಬೇಕೋ ಅದನ್ನು ತೆಗೆದುಕೊಳ್ಳೋಣ ಅನ್ನೋ ರೀತಿಯಲ್ಲಿ ನೀವು ಸಕಾರಾತ್ಮಕವಾಗಿ ಚಿಂತನೆ ಮಾಡಬೇಕು. ಉತ್ತಮವಾದ ವಿಚಾರಗಳು ಎಲ್ಲಿಂದ ಯಾರಿಂದ ಬರ್ತವೆ ಅನ್ನೋದಕ್ಕಿಂತ ವಿಚಾರಗಳು ಸರಿಯಾದ ಸಮಯಕ್ಕೆ ನಮಗೆ ಸಿಗ್ತಾ ಇದ್ದಾವೆ. ಅಂದರೆ ನಾವು ಯಾವುದೋ ಒಂದು ವಿಚಾರದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲ ಏನೋ ಸಾಧನೆ ಮಾಡಲಿಕ್ಕೆ ಬೇರೆ ಊರಿಗೆ ಹೋಗ್ತಾ ಇದ್ವಿ, ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಏನಾಗುತ್ತೆ ಅಂದರೆ ಕೆಲವು ಉಪದೇಶಗಳು ನಮಗೆ ಸಿಗ್ತವೆ. ಅವುಗಳನ್ನು ನಾವು ಕಡೆಗಣಿಸಬಾರ್ದು. ಯಾಕಂದರೆ ಸಮಯಕ್ಕೆ ಸರಿಯಾಗಿ ಕರ್ಮ ಅನ್ನೋದು, ನಾವು ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿರ್ತೀವಿ, ಇಲ್ಲ ನಮ್ಮ ಹಿಂದೆ ಕೆಲವರು ಪ್ರಾರ್ಥನೆಯನ್ನು ಮಾಡಿರ್ತಾರೆ ಒಳ್ಳೆಯದಾಗಬೇಕು ನಮಗೆ ಅಂತೇಳಿ ಮ್ಯಾನಿಫೆಸ್ಟೇಷನ್ ಮಾಡಿರ್ತೀವಲ್ವ, ಅದಕ್ಕೆ ಫಲವೆಂಬಂತೆ ಈ ಬ್ರಹ್ಮಾಂಡ ನಮಗೆ ಒಂದು ಉಪದೇಶದ ಮೂಲಕ ಸ್ಪಂದಿಸುತ್ತೆ, ಬುದ್ಧಿವಾದವನ್ನು ಹೇಳಲಿಕ್ಕೆ ಇಷ್ಟಪಡುತ್ತೆ. ಆ ಬುದ್ಧಿವಾದವನ್ನು ಒಂದು ಸಕಾರಾತ್ಮಕ ವಿಚಾರದ ರೀತಿಯಲ್ಲಿ ನಾವು ಅದನ್ನು ಕೆಲವೊಂದು ಸಾರಿ ನೆನಪಿಟ್ಕೊಳ್ಬೇಕು. ಅದು ನಮಗೆ ಮುಂದೆ ಕೆಲಸಕ್ಕೆ ಬರುತ್ತೆ. ಯಾವ ಸಮಯದಲ್ಲಿ ಹೇಗೆ ಬರುತ್ತೆ ಅಂತೇಳಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಸಕಾರಾತ್ಮಕವಾಗಿ ತಗೊಂಡಾಗ ಮಾತ್ರ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಇಲ್ಲ ಅಂದರೆ ಇವ್ರದ್ದೇನಪ್ಪ ಕೊರತ, ಈ ರೀತಿಯಾಗಿ ಏನೇನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡ್ಬಿಟ್ರೆ ಅಂದರೆ ಖಂಡಿತವಾಗಿಯೂ ಅದನ್ನು ನೀವು ಅಲ್ಲೇ ಬಿಟ್ಟು ಹೋಗ್ತಾ ಇದ್ದೀರಾ. ಅವ್ರು ಕೊಟ್ಟ ಉಡುಗೊರೆಯನ್ನು, ಉಪದೇಶದ ಉಡುಗೊರೆಯನ್ನು, ಮುಂದೆ ನಿಮ್ಮ ಜೀವನಕ್ಕೆ ಬೇಕಾಗಿರುವ ಉಡುಗೊರೆಯನ್ನು ನೀವು ಅಲ್ಲೇ ಬಿಟ್ಟು ಹೋಗ್ತಾ ಇದ್ದೀರಾ. ಹಾಗಾಗಿ ಅದು ನಿಮ್ಮ ಜೊತೆಗೆ ಬರೋದಿಲ್ಲ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ನೀವು ಎಲ್ಲಿ ಹೋಗಿರ್ತೀರೋ ಅಲ್ಲಿ ನೀವು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಸಂಭವವೇ ಹೆಚ್ಚಾಗಿರುತ್ತೆ. ಇದರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತೀರಾ. ಮತ್ತೆ ನೀವು ನೆನಪು ಮಾಡ್ಕೊಳ್ಳೋದು ಇವರ ಉಪದೇಶಗಳನ್ನೇ ಸ್ನೇಹಿತರೆ. ಆ ಸ್ಥಿತಿಗೆ ಬಂದು ತಲುಪುವವರೆಗೂ ಈ ಕರ್ಮ ಅನ್ನೋದು ಬಿಡೋದಿಲ್ಲ ಅನ್ನುವ ವಿಚಾರದ ಬಗ್ಗೆ ಇವತ್ತಿನ ಎನರ್ಜಿ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮಗೆ ಉಪದೇಶ ಮಾಡ್ತಾ ಇದ್ರೆ, ಒಳ್ಳೆಯದನ್ನು ಹೇಳ್ತಾ ಇದ್ರೆ, ಬುದ್ಧಿ ಮಾತು ಹೇಳ್ತಾ ಇದ್ದಾರೆ ಅಂದರೆ ಅದು ನೀವು ನಂಬಿದ ದಿವ್ಯ ಶಕ್ತಿಗಳಿಂದ, ಗುರುವಿನಿಂದ, ದೈವ ಬಲದಿಂದ ನಿಮಗೆ ಅದು ಸಿಗ್ತಾ ಇರುವ ಉಡುಗೊರೆ ಅಂತೇಳಿ ನೀವು ಅಂದ್ಕೊಳ್ಬೇಕು. ಯಾರು ಹೇಳ್ತಾ ಇದ್ದಾರೆ ಅನ್ನೋದಕ್ಕಿಂತ ಆ ವಿಚಾರಗಳು ನಮ್ಮ ಜೀವನದಲ್ಲಿ ನಮಗೆ ಎಷ್ಟು ಉಪಯೋಗಕ್ಕೆ ಬರ್ತವೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತಿನ ಎನರ್ಜಿಯ ಪ್ರಕಾರ ನೀವು ನಿಮ್ಮ ಮನಸ್ಸಿನಲ್ಲಿ ಯಾವುದೋ ವಿಚಾರಕ್ಕೆ ನಕಾರಾತ್ಮಕವಾಗಿ ಚಿಂತಿಸ್ತಾ ಇದ್ದೀರಾ, ಬಹಳವಾಗಿ ಕೊರಗ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಪರಿಹಾರವಾಗಿ ನೀವು ಉಪ್ಪು ನೀರಿನಲ್ಲಿ ಸ್ನಾನ ಮಾಡಬೇಕು ಅನ್ನುವ ಎನರ್ಜಿಯ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅದರ ಅವಶ್ಯಕತೆ ಇದೆ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ. ಯಾಕಂದರೆ ಉಪ್ಪಿಗೆ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಹಾಗಾಗಿ ನೀವು ನಂಬಿರುವ ದೈವದಿಂದ ನಿಮಗೆ ಒಂದು ಸಲಹೆ ಸಿಗ್ತಾ ಇದೆ, ಪರಿಹಾರ ಸಿಗ್ತಾ ಇದೆ ಅಂತೇಳಿ ನೀವಿಲ್ಲಿ ಇದನ್ನು ರೆಸೊನೇಟ್ ಮಾಡಬೇಕಾಗತ್ತೆ. ನೀವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಸಮುದ್ರ ಸ್ನಾನನಾದರೂ ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಮಿಶ್ರಣ ಮಾಡಿಕೊಂಡು ನೀವು ದೇವರ ಸ್ಮರಣೆಯೊಂದಿಗೆ ಸ್ನಾನವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದರಿಂದ ನಿಮ್ಮ ಮನಸ್ಸು, ನಿಮ್ಮ ದೇಹ ಎರಡೂ ಕೂಡ ಹಗುರಾಗತ್ತೆ ಅನ್ನುವ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾನೆ, ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ, ಒಳ್ಳೆಯದನ್ನು ನೀವು ಸ್ವೀಕಾರ ಮಾಡ್ಕೊಳ್ತಾನೆ ಈ ರೀತಿಯಾಗಿ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕು ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಒತ್ತಡದಲ್ಲಿದ್ದೀರೋ, ಚಿಂತೆಯಲ್ಲಿದ್ದೀರೋ, ಭಯದಿಂದ ಇದ್ದೀರೋ, ಇಲ್ಲ ಏನೋ ಆಗತ್ತೆ ಆತಂಕದಲ್ಲಿದ್ದೀರೋ ಅವರೆಲ್ಲರೂ ಅಂತಹ ಪರಿಸ್ಥಿತಿಗಳು ನಿಮ್ಮ ಮನಸ್ಸಲ್ಲಿ, ಅಂತಹ ಭಯ, ಅಂತಹ ಆತಂಕಗಳು ನಿಮ್ಮ ಮನಸ್ಸಲ್ಲಿ ಮೂಡಿದವೆ ಅಂದರೆ ಅವರಿಗೆ ಖಂಡಿತವಾಗಿಯೂ ಈ ಎನರ್ಜಿ ಪ್ರಕಾರ ಈ ವಿಚಾರಗಳು ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳೋದು ಸೂಕ್ತ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆ, ಯಾಕಾಗ್ತಾ ಇದೆ, ಹಾಗೆ ಹೀಗೆ ಏನೇನೋ ಆಗ್ತಾ ಇದೆ ಅನ್ನುವ ವಿಚಾರದ ಮೇಲೆ ನೀವು ಹೆಚ್ಚಿನ ಗಮನವನ್ನು ಕೊಡದೆ, ಆ ವಿಚಾರಗಳನ್ನು ಹೈಲೈಟ್ ಮಾಡದೆ, ಅವುಗಳನ್ನು ನಿಮ್ಮ ಕಡೆ ಹೆಚ್ಚಾಗಿ ಆಕರ್ಷಣೆ ಮಾಡದೆ, ಆ ರೀತಿ ವಿಚಾರಗಳು ನಿಮ್ಮ ಜೀವನದಲ್ಲಿ ಇದ್ದರೂ ಕೂಡ ಅವುಗಳನ್ನು ಹೈಲೈಟ್ ಮಾಡದೆ ಗುರುವಿನ ಬಲದಲ್ಲಿ, ದೇವರ ಆಶೀರ್ವಾದದಲ್ಲಿ ನೀವು ಪೂರ್ಣ ಪ್ರಮಾಣದಲ್ಲಿ ಶರಣಾಗತಿ, ಪೂರ್ಣ ಪ್ರಮಾಣದಲ್ಲಿ ಪ್ರೊಟೆಕ್ಟ್ ಆಗಿದ್ದೀರಾ ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಗುರುಬಲದ ರಕ್ಷಣೆ, ದೈವ ಬಲದ ರಕ್ಷಣೆ, ನಿಮ್ಮ ಪೂರ್ವಜರ ರಕ್ಷಣೆ, ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಇದೆ. ನೀವು ಅವರ ರಕ್ಷಣೆಯಲ್ಲಿದ್ದೀರಾ. ಹಾಗಾಗಿ ನೀವು ಗುರುವಿನ ಮಾರ್ಗದರ್ಶನದಲ್ಲಿ ಸಾಗ್ತಾ ಇದ್ದೀರಾ ಅನ್ನುವ ವಿಚಾರವನ್ನು ನೆನಪಿಟ್ಕೊಂಡು ನೀವು ಅದರ ಪ್ರಕಾರ ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಬೇಕು ವಿನಃ ನಿಮ್ಮ ಜೀವನದಲ್ಲಿ ಹಾಗೆ ಹೀಗೆ ಆಗಿದೆ ಅನ್ನುವ ವಿಚಾರಗಳ ಬಗ್ಗೆನೇ ನೀವು ಚಿಂತೆ ಮಾಡ್ತಾ ಅವುಗಳನ್ನು ಆಕರ್ಷಣೆ ಮಾಡಬಾರ್ದು ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಈ ಸಂದೇಶವನ್ನು ಕೇಳ್ತಾ ಇರೋರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾವ ಸಂದೇಶ ಬರ್ತಾ ಇದೆ ಅಂದರೆ, ನಿಮ್ಮ ಸಂಬಂಧಗಳಲ್ಲಿ ಮೂರನೆಯ ವ್ಯಕ್ತಿಯ ಪ್ರವೇಶವಾಗಿದೆ. ಆ ವಿಚಾರದಿಂದ ನಿಮ್ಮ ಮನದಲ್ಲಿ ನಕಾರಾತ್ಮಕತೆಯ ಭಾವ ಮೂಡಿದೆ. ಈ ಸಮಯದಲ್ಲಿ ಅದ್ರ ಬಗ್ಗೆನೇ ನೀವು ಚಿಂತಿಸ್ತಾ ಇದ್ದೀರಾ, ಅಳ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ, ಮುಂದೇನಾಗುತ್ತೋ ಏನೋ ಏನೋ ಅನ್ನುವ ವಿಚಾರದಲ್ಲಿ ನೀವು ಚಿಂತೆ ಮಾಡ್ತಾ ಇದ್ದೀರಾ. ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನಿಮ್ಮ ಕನಸುಗಳ ಬಗ್ಗೆ, ನಿಮ್ಮ ಮುಂದಿನ ಯೋಚನೆಗಳ ಬಗ್ಗೆ, ಯೋಜನೆಗಳ ಬಗ್ಗೆ ನೀವು ಫೋಕಸ್ ಮಾಡಬೇಕೇ ವಿನಃ ನೀವು ಈ ರೀತಿಯಾಗಿ ಚಿಂತೆಯಲ್ಲಿ ಕುಗ್ಗಿ ಹೋಗಬಾರದು. ನನ್ನ ಚಿಂತನೆ ಮಾಡಬೇಕು, ಎಲ್ಲವೂ ಸರಿಯಾಗುತ್ತದೆ, ಸಮಯಕ್ಕೆ ಸ್ವಲ್ಪ ಸಮಯ ಕೊಡೋಣ, ಎಲ್ಲವನ್ನ ಅದು ಬದಲಿಸಿ ಕೊಡುತ್ತದೆ, ಯಾವುದೂ ಇಲ್ಲಿ ಸ್ಥಿರವಲ್ಲ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಬದಲಾವಣೆಯನ್ನು ನಾವು ಕಾಣ್ತೀವಿ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ. ಅದಕ್ಕೆ ತಕ್ಕ ಹಾಗೆ ನಾನು ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿದ್ದೀನಿ. ಆ ದೈವಾನುಗ್ರಹ ನನ್ನನ್ನು ರಕ್ಷಣೆ ಮಾಡುತ್ತೆ, ನನ್ನ ಸಮಸ್ಯೆಗಳಿಗೆ, ನನ್ನ ಸವಾಲುಗಳಿಗೆ ಉತ್ತರ ಕೊಡುತ್ತೆ. ನಾನು ಪರಿಪೂರ್ಣವಾಗಿ ಆ ಗುರುವಿನಲ್ಲಿ, ದೈವದಲ್ಲಿ ಶರಣಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ, ಸ್ವಲ್ಪ ತಾಳ್ಮೆಯಿಂದ ಇರೋಣ ಅನ್ನುವ ನಿಮ್ಮ ಆತ್ಮ ಬಲವೇ ನಿಮಗೆ ಮುಂದಿನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಆಕರ್ಷಣೆ ಮಾಡಿಕೊಡುತ್ತೆ. ನೀವು ಕಳೆದುಕೊಂಡ ಸಂಬಂಧ, ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಹಿಂತಿರುಗಿ ಬರುವಂತೆ ಬಯಸ್ತಾ ಇದ್ದೀರಾ, ಖಂಡಿತವಾಗಿ ಅವ್ರು ಬರ್ತಾರೆ, ಇದು ಸಾಧ್ಯವಾಗುತ್ತೆ, ಅಸಂಭವ ಅಲ್ಲ, ಸಂಭವ ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಆ ವಿಚಾರದ ಬಗ್ಗೆ ಒಳ್ಳೆಯ ಸಕಾರಾತ್ಮಕವಾಗಿ ನೀವು ಆ ವಿಚಾರಗಳನ್ನು ಫೋಕಸ್ ಮಾಡಬೇಕು, ಅವುಗಳನ್ನು ನಿಮ್ಮಡೆಗೆ ಆಕರ್ಷಣೆ ಮಾಡಿಕೊಳ್ಬೇಕು ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಮಾಡೋ ಜಾಗದಲ್ಲಿ ಯಾರೋ ನಿಮ್ಮಿಂದ ಏನೋ ಕಿತ್ಕೊಂಡಿದ್ದಾರೆ, ಹಾಗೆ ಕೆಲವರು ಏನೋ ಪಿತೂರಿ ನಡೆಸಿ ನಿಮ್ಮ ಕೆಲಸದಲ್ಲಿ ಅಡೆತಡೆ ಉಂಟು ಮಾಡಿದ್ದಾರೆ. ನೀವು ಅಂದ್ಕೊಂಡಿರೋದಕ್ಕಿಂತ ಭಿನ್ನವಾಗಿ ಈಗ ಜೀವನ ಸ್ವಲ್ಪ ಕಷ್ಟದ ದಾರಿಯಲ್ಲಿ ಸಾಗ್ತಾ ಇದೆ. ಬಹಳಷ್ಟು ಜನ ಏನೋ ಒಂದು ರೀತಿಯಲ್ಲಿ ನಡೆಸಿ ನಮ್ಮ ಜೀವನದಲ್ಲಿ ಅಸ್ತವ್ಯಸ್ತವನ್ನು ಮಾಡಿದ್ದಾರೆ. ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ಅಂದರೆ ಕೆಲಸದಲ್ಲಾಗಿರ್ಬೋದು, ಇಲ್ಲ ಏನನ್ನೋ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಆಸ್ತಿ ವಿವಾದ, ಈ ರೀತಿ ಮನೆ ಕಟ್ಟಿಸೋ ವಿಚಾರ ಆಗಿರ್ಬೋದು, ಮನೆ ತಗೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ಈ ರೀತಿಯಾಗಿ ಬಹಳಷ್ಟು ಜನ ಆ ವಿಚಾರದ ಮೇಲೆ ಕೆಟ್ಟ ನಕಾರಾತ್ಮಕ ದೃಷ್ಟಿ ಬೀರಿ ಅದನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ ರೀತಿಯಲ್ಲಿ ಕೆಲವರು ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಅವರಿಂದ ಬಹಳಷ್ಟು ಪಾಠವನ್ನು ಈಗಾಗಲೇ ಕಲ್ತಿದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಬಾಬಾ ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂದರೆ, ನೀವು ಕಲಿತ ಪಾಠಗಳಿಂದ ಯಾವ ರೀತಿಯ ಎಕ್ಸ್ಪೀರಿಯನ್ಸನ್ನು ಒಟ್ಟುಗೂಡಿಸ್ಕೊಂಡಿದ್ದೀರೋ, ಕೆಲವು ಪಾಠಗಳನ್ನು ಕಲಿಸಿದಿಲ್ಲ, ಆ ಪಾಠಗಳ ಪ್ರಕಾರ ನೀವು ಏನು ಕಲ್ತಿದ್ದೀರೋ, ಕೆಲವು ಜನರಿಂದ ಆಗಿರ್ಬೋದು, ಕೆಲವು ವಿಚಾರಗಳಿಂದ ಆಗಿರ್ಬೋದು, ಇಲ್ಲ ಕೆಲವು ನಿಮ್ಮಿಂದ ನೀವು ತೆಗೆದುಕೊಂಡಿರುವ ತಪ್ಪು ನಿರ್ಧಾರಗಳಿಂದನೇ ಆಗಿರ್ಬೋದು, ನೀವಿಟ್ಟ ಹೆಜ್ಜೆಗಳಿಂದನೇ ಆಗಿರ್ಬೋದು, ನೀವು ಏನನ್ನು ಕಲ್ತಿದ್ದೀರೋ ಅವುಗಳನ್ನು ನಿಮ್ಮ ಮುಂದಿಟ್ಟು ನೋಡಿ, ನಿಮ್ಮೊಳಗಿಟ್ಟು ನೋಡಬೇಡಿ, ನಿಮ್ಮ ಮುಂದಿಟ್ಟು ನೋಡಿ. ಅವುಗಳಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ನಿಮ್ಮೊಳಗೆ ತಗೊಂಡು, ನಿಮಗೆ ಯಾವ್ದು ಬೇಡವೋ ಅದನ್ನು ಕಸದ ಬುಟ್ಟಿಗೆ ಹಾಕಿಬಿಡಿ. ಇಲ್ಲಿ ಯಾವ ಎನರ್ಜಿ ಸಿಗ್ತಾ ಇದೆ ಅಂದರೆ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ ಅಂತ ಶಕ್ತಿ ನಿಮ್ಮಲ್ಲಿದೆ, ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಬೇಕು ಅಂತ ಶಕ್ತಿ ನಿಮ್ಮಲ್ಲಿದೆ. ಅದನ್ನು ಬಿಟ್ಟು ನೀವು ಚಿಂತೆಯಲ್ಲಿ ಜಾರಿ ಕುಗ್ಗಿ ನಿಮ್ಮ ಜೀವನವನ್ನು ಜೀವನವನ್ನು ಹಾಗೆ ನಿಮ್ಮ ಮುಂದಿರುವ ಒಳ್ಳೆಯ ದಿನಗಳನ್ನು, ಅವಕಾಶಗಳನ್ನು, ಅದೃಷ್ಟಗಳನ್ನು ಹಾಳು ಮಾಡಿಕೊಳ್ಳಬೇಡಿ. ಇಲ್ಲಿ ಎಲ್ಲವನ್ನ ಪಡೀಲಿಕ್ಕೆ ಸಾಧ್ಯ, ಅಸಂಭವ ಅನ್ನೋದೇನಿಲ್ಲ, ಎಲ್ಲವೂ ಸಂಭವ. ನೀವು ಆಕರ್ಷಣೆ ಮಾಡ್ಕೊಳ್ಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಬೇಕು. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿದಾಗ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಕಾಣಿಸ್ತವೆ. ಅದು ಬಿಟ್ಟು ಒಂದು ಮೂಲೆಯಲ್ಲಿ ಎಲ್ಲ ಮುಗ್ದೋಯ್ತು, ಇನ್ನೇನೂ ನನ್ನ ಜೀವನದಲ್ಲಿ ಸರಿ ಆಗೋದೇ ಇಲ್ಲ, ನಾನು ಒಳ್ಳೆಯ ಕೆಲಸವನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ, ಯಾವುದೂ ಕೂಡ ನಾನು ಅಂದ್ಕೊಂಡಂಗೆ ಆಗೋದಿಲ್ಲ, ನಾನು ಬಯಸಿದ್ದು ನನಗೇನೂ ಸಿಗಲಿಲ್ಲ, ಪ್ರೀತಿ ಸಿಗಲಿಲ್ಲ, ತಂದೆ ತಾಯಿ ನನ್ನ ಜೊತೆಗಿಲ್ಲ, ಒಟ್ಟಾರೆಯಾಗಿ ನಾನು ಒಂಟಿ ಆಗಿಬಿಟ್ಟಿದ್ದೀನಿ, ಎಲ್ಲರೂ ನನ್ನನ್ನು ಬಿಟ್ಟು ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಹಾಗೆ ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟೆ, ಅವೆಲ್ಲವನ್ನ ಸಂಪಾದನೆ ಮಾಡಲಿಕ್ಕೆ ನನ್ನಿಂದ ಅಸಾಧ್ಯ. ಈ ರೀತಿಯ ವಿಚಾರಗಳನ್ನು ನೀವೇ ನಿಮ್ಮೊಳಗೆ ನೀವೇ ತುಂಬಿಸ್ಕೊಳ್ತಾ, ನಿಮ್ಮೆಡೆಗೆ ಆಕರ್ಷಣೆ ಮಾಡ್ಕೊಳ್ತಾ, ಒಳ್ಳೆಯದು ಇಲ್ಲಿದೆ ಅನ್ನುವುದನ್ನು ಮರೆತು ಅದನ್ನು ಆಕರ್ಷಣೆ ಮಾಡ್ಕೊಳ್ಳದೆ ನೀವೇ ಸೋಲನ್ನು ಒಪ್ಕೊಂಡು ಮೂಲೆ ಗುಂಪಾದರೆ ನೀವೇ ಜವಾಬ್ದಾರರಾಗಿರ್ತೀರಾ. ಯಾಕೆ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮಗೆ ಈ ಸಂದೇಶ ಸಿಗ್ತಾ ಇದೆ ಅಂದರೆ, ಇದು ಗುರುವಿನ ಸಂದೇಶ ಆಗಿದೆ. ಹಾಗಾಗಿ ಗುರುವು ಮೊದಲು ಶಿಕ್ಷಣ ಕೊಡ್ತಾರೆ, ಹಾಗೆ ಪರೀಕ್ಷೆಗಳನ್ನು ನೀಡ್ತಾರೆ, ಅದಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಫಲಗಳನ್ನು, ಫಲಗಳನ್ನು ಕೂಡ ನೀಡ್ತಾರೆ ಸ್ನೇಹಿತರೆ. ಇಲ್ಲಿ ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿ ದೈವ ಬಲದ ಆಧಾರದ ಮೇಲೆ ನಮ್ಮ ಜೀವನವನ್ನು ನಾವು ಸಾಗಿಸ್ತೀವಿ ಅಂತ ಹೇಳಿ ಹೋದಾಗ ಖಂಡಿತವಾಗಿ ಕೆಲವು ಸವಾಲುಗಳು, ಕಠಿಣತೆಗಳು ಎದುರಾಗೋದು ಸಹಜ. ಹಾಗಂತ ಅವುಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಇಲ್ಲಿ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ನಿಮ್ಮಲ್ಲಿ ಸಕಾರಾತ್ಮಕ ಗುಣಗಳಿವೆ, ಪವಿತ್ರವಾದ ಆತ್ಮವಾಗಿದ್ದೀರಾ ನೀವು, ನಿಮ್ಮಿಂದ ಎಲ್ಲವೂ ಸಾಧ್ಯವಾಗುತ್ತೆ. ಸ್ವಲ್ಪ ಶ್ರಮ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಬೇಕು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಆತ್ಮಬಲವನ್ನು ದೃಢವಾಗಿಸ್ಕೊಳ್ಬೇಕು. ಈ ಸಮಯದಲ್ಲಿ ಯಾರಿಗೂ ಹೆದರದೆ, ಯಾವುದಕ್ಕೂ ಆತಂಕ ಪಡದೆ ನೀವು ಮುನ್ನುಗ್ಗಬೇಕು. ನಿಮ್ಮ ಮುಂದೆ ಇರುವ ನಕಾರಾತ್ಮಕತೆ ನಿಮ್ಮ ಆತ್ಮಬಲಕ್ಕೆ ಹೆದರಿ ಹಿಂದೆ ಸರಿಯುತ್ತೆ. ಆಗ ನಿಮಗೆ ಸಿಗುವ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿಮ್ಮನ್ನು ನಿಮ್ಮೆಡೆಗೆ ಆಕರ್ಷಣೆ ಆಗ್ತವೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಸಂಬಂಧಗಳು ಸರಿಯಾಗ್ತವೆ. ನಿಮ್ಮವರು ನಿಮ್ಮ ಪ್ರಾರ್ಥನೆಯ ಫಲವಾಗಿ ನೀವು ಒಂದು ಪೂಜೆಯನ್ನು ಮಾಡ್ತಿದ್ದೀರಿ, ವ್ರತವನ್ನು ಮಾಡ್ತಿದ್ದೀರಿ, ಎಲ್ಲ ಸರಿಯಾಗಬೇಕು ಅಂತೇಳಿ ನಾಮಸ್ಮರಣೆಯನ್ನು ಮಾಡ್ತಿದ್ದೀರಿ, ಒಂದು ಆಧ್ಯಾತ್ಮಿಕ ಚಿಂತನೆ ಕಡೆ ನಿಮ್ಮ ಮನಸ್ಸನ್ನು ವಾಲಿಸ್ಕೊಂಡು ಆದಷ್ಟು ಒಳ್ಳೆಯದನ್ನು ಪಡಿಬೇಕು, ನಾನು ಕೂಡ ಆದಷ್ಟು ಒಳ್ಳೆಯದನ್ನು ಮಾಡಬೇಕು ಅನ್ನುವ ಭಾವದೊಂದಿಗೆ ನೀವು ಸಾಕ್ತಾ ಇದ್ದೀರಿ ಅಂದಾಗ ಏನಾಗುತ್ತೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಆ ಕರ್ಮಗಳಿಗೆ ತಕ್ಕ ಹಾಗೆ ಫಲಗಳು ಸಿಗ್ತವೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಎಲ್ಲವೂ ಮುಂದಿನ ದಿನಗಳು ಸಂತೋಷವಾಗಿದ್ದಾವೆ ತವೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಯಾವುದೂ ಸ್ಥಿರವಲ್ಲ, ನಿಂತ ನೀರಲ್ಲ. ಹಾಗಾಗಿ ಆತಂಕ ಪಡಬೇಡ, ಎಲ್ಲವೂ ಸರಿಯಾಗುತ್ತದೆ, ನಾನಿದ್ದೇನೆ ನಿನ್ನ ಜೊತೆ ಅನ್ನುವ ಭರವಸೆಯ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಇಂತಹ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದಾರೆ ಅವರು ಆ ಬಾಬಾರವರ ಪಾದಗಳ ಮೇಲೆ ಆ ವಿಚಾರಗಳನ್ನು ಇಟ್ಟು ಸಮರ್ಪಣೆ ಮಾಡಿ, ನೀವು ಕೂಡ ಸಮರ್ಪಣೆಯಾಗಿ ನಿಶ್ಚಿಂತೆಯಿಂದ ನಿಮ್ಮ ಕೆಲಸವನ್ನು ನೀವು ಶಾಂತ ಭಾವದಿಂದ ಮಾಡಲಿಕ್ಕೆ ಶುರು ಮಾಡಿರಿ. ಎಲ್ಲ ಒಳ್ಳೆಯದಾಗತ್ತೆ, ಬಾಬಾ ಎಲ್ಲವನ್ನ ಸರಿಪಡಿಸಿ ಕೊಡ್ತಾರೆ, ನನ್ನ ಜೀವನ ಮೊದಲಿನಂತೆ ಸುಖವಾಗಿ ಸಂತೋಷವಾಗಿರುತ್ತೆ ಅಂತೇಳಿ ನೀವು ನಿಮ್ಮ ಕಡೆ ಈ ರೀತಿಯ ಆಕರ್ಷಣೆಯನ್ನು ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಈ ಬ್ರಹ್ಮಾಂಡ, ಈ ಬ್ರಹ್ಮಾಂಡದ ಶಕ್ತಿಗಳು ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿ ಈ ಬ್ರಹ್ಮಾಂಡದ ಶಕ್ತಿಗಳನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ರೋ ಅವುಗಳು ನಿಮಗೆ ಈ ರೀತಿಯಾಗಿ ಸಹಾಯ ಮಾಡ್ತವೆ. ನೀವು ಕಂಡ ಕನಸುಗಳನ್ನು ನನಸು ಮಾಡಿಕೊಡುವ ಮೂಲಕ ಅವು ನಿಮಗೆ ಸಹಾಯ ಮಾಡ್ತವೆ. ನೀವು ಯಾವುದಕ್ಕೋಸ್ಕರ ದುಃಖ ಪಡ್ತಾ ಇದ್ರೋ, ಯಾರು ನಿಮಗೆ ದುಃಖ ಕೊಡ್ತಾ ಇದ್ರೋ ಅಂಥವರನ್ನು ನಿಮ್ಮ ಜೀವನದಿಂದ ಅವು ದೂರವೇ ಇಡ್ತವೆ ಸ್ನೇಹಿತರೆ. ಆ ರೀತಿ ಸಹಾಯ ಈ ಸೃಷ್ಟಿ ಕಾಣದ ಕೈಗಳು ಮಾಡೇ ಮಾಡ್ತವೆ ಸ್ನೇಹಿತರೆ. ಅಂತಹ ಅದ್ಭುತ ಶಕ್ತಿ ಈ ಜಗತ್ತಿನಲ್ಲಿ ಇದೆ. ನಮ್ಮ ಕಣ್ಣಿಗೆ ಕಾಣದಿದ್ರೂ ಕೂಡ ಅದರ ಅನುಭೂತಿ ನಮಗೆ ಕೆಲವು ಸಮಯದಲ್ಲಿ ಪವಾಡದ ರೂಪದಲ್ಲಿ, ಚಮತ್ಕಾರದ ರೂಪದಲ್ಲಿ ಆಗೇ ಆಗತ್ತೆ ಸ್ನೇಹಿತರೆ. ಆತ್ಮಬಲದಿಂದ, ನಿಮ್ಮ ದೃಢವಾದ ನಿರ್ಧಾರದಿಂದ ನೀವು ನಿಮ್ಮನ್ನು ಬಲಗೊಳಿಸ್ಕೊಳ್ಬೇಕು. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಬಹಳ ಹೈ ಇದೆ. ಹಾಗೆ ದೈವ ಬಲದ, ಗುರುಬಲದ ರಕ್ಷಣೆಯಲ್ಲಿ ಕೂಡ ಈ ಸಮಯದಲ್ಲಿ ನೀವಿದ್ದೀರಾ. ಇಲ್ಲಿ ಎನರ್ಜಿಯ ಪ್ರಕಾರ ಯಾವ ಮೆಸೇಜ್ ಸಿಗ್ತಾ ಇದೆ ಅಂದರೆ, ನೀವು ದಿನನಿತ್ಯ ಒಂದು ಸಕಾರಾತ್ಮಕವಾಗಿ ಚಿಂತಿಸೋದ್ರ ಜೊತೆಗೆ ಎಲ್ಲ ಒಳ್ಳೇದಾಗಬೇಕು ಅನ್ನುವ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಎನರ್ಜಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನಿಮಗೆ ಬಾಬಾರವರಿಂದ ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ. ಇದೇ ವಿಚಾರದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ನೀವು ಬಹಳ ಚಿಂತೆ ಮಾಡ್ತಾ ಇದ್ದೀರಾ. ಕೆಲವು ಸಂಬಂಧಗಳಲ್ಲಾಗಿರ್ಬೋದು, ಕೆಲವು ಗೊಂದಲಗಳಿದ್ದಾವೆ, ಕೆಲವು ವಿಚಾರಗಳಲ್ಲಿ, ಕೆಲವು ಯಾವುದೋ ಒಂದು ವ್ಯವಹಾರದ ವಿಚಾರದಲ್ಲಿ ನೀವು ತುಂಬ ಗೊಂದಲದಲ್ಲಿದ್ದೀರಾ. ನಿಮಗೆ ಏನಾಗಿದೆ ಅಂತೇಳಿ ಸ್ಪಷ್ಟತೆಯೇ ಸಿಗ್ತಾ ಇಲ್ಲ. ಕೈಗೂಡ್ತವೆ, ಇನ್ನೇನು ವಿಚಾರಗಳು ಕೆಲಸಗಳು ಆಗ್ತವೆ ಅಂದ ತಕ್ಷಣ ಯಾಕೆ ಅವಕ್ಕೆ ಏನೋ ಅಡ್ಡಿ ಆತಂಕಗಳು ಬಾಧಿಸಿ ಅವು ನಿಲ್ತಾ ಇದ್ದಾವೆ ಅನ್ನುವ ವಿಚಾರದ ಸ್ಪಷ್ಟತೆ ನಿಮಗೆ ತಿಳಿತಾ ಇಲ್ಲ. ಅದಕ್ಕೋಸ್ಕರ ನೀವು ಅದೇ ಪ್ರಾರ್ಥನೆಯನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟಿದ್ದೀರಾ ಇದ್ದೀರಾ. ಹಾಗಾಗಿ ಆ ವಿಚಾರಗಳಲ್ಲಿ ಆದಷ್ಟು ಬೇಗ ನಿಮಗೆ ಸ್ಪಷ್ಟತೆ ಸಿಗುತ್ತೆ. ಆ ಕೆಲಸಗಳಲ್ಲಿರುವ ಅಡೆತಡೆಗಳು ಕೂಡ ನಿವಾರಣೆ ಆಗತ್ತೆ. ನಿಮ್ಮ ಕೈ ಸೇರಲಿರುವ ಸಂಪತ್ತು ನಿಮ್ಮ ಕೈ ಸೇರುತ್ತೆ. ಇನ್ಯಾವುದೇ ರೀತಿಯ ಸಂಬಂಧಗಳಾಗಿರ್ಬೋದು ಖಂಡಿತವಾಗಿಯೂ ನಿಮ್ಮ ಕೈ ಸೇರುತ್ತವೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರಿಂದ ಮೋಸ ಆಗುತ್ತೆ ಅನ್ನುವ ಆತಂಕ ನಿಮ್ಮಲ್ಲಿದೆ. ಹಾಗೆ ನಿಮ್ಮ ಮಕ್ಕಳಿಂದ ಕೂಡ ನಿಮಗೆ ಕೆಲವೊಂದು ಬಾರಿ ನೋವು ಆಗ್ತಾ ಇದೆ. ಆದರೆ ನಿಮ್ಮ ಪ್ರಾರ್ಥನೆ ಸ್ವೀಕರಿಸಲಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಆಗ್ತವೆ. ಸ್ವಲ್ಪ ತಾಳ್ಮೆ, ಶ್ರದ್ಧಾ, ಸಬೂರಿಯಿಂದ ವ್ಯವಹರಿಸಬೇಕು. ಈ ಸಮಯ ಸ್ಥಿರವಾಗಿರುವುದಿಲ್ಲ. ಈ ಸಮಯ ನಿನ್ನ ಒಳ್ಳೆಯ ದಿನಗಳಾಗಿ, ಈ ಸಮಯ ನಿನ್ನ ಒಳ್ಳೆಯ ಸಮಯವಾಗಿ ಬದಲಾಯಿಸುವ ಸಿದ್ಧತೆಯನ್ನು ನಾನು ಮಾಡ್ತಾ ಇದ್ದೀನಿ. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ, ನಿನ್ನ ಪ್ರಾರ್ಥನೆಗೆ ತಕ್ಕ ಹಾಗೆ ಯಾವುದಕ್ಕೂ ಭಯಪಡಬೇಡ, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಸರಿಯಾಗುತ್ತದೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಚಾರದಲ್ಲಿ ಆತಂಕಗೊಂಡಿದ್ದೀರೋ ಅವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತವೆ. ಮುಂದಿನ ದಿನಗಳು ನಿಮಗೆ ಒಳ್ಳೆಯ ದಿನಗಳಾಗಿ ಬದಲಾಗ್ತವೆ. ಹಾಗಾಗಿ ದೃಢವಾದ ವಿಶ್ವಾಸ ಈ ಸಮಯದಲ್ಲಿ ನೀವು ಇಟ್ಕೊಳ್ಬೇಕು. ಕೆಲವರು ಈಗಾಗಲೇ ದೃಢವಾದ ವಿಶ್ವಾಸದೊಂದಿಗೆ ಸಾಕ್ತಾ ಇದ್ದೀರಾ ಅನ್ನುವ ಎನರ್ಜಿ ಕೂಡ ಈ ಸಮಯದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ ಈ ಕಾರ್ಡ್ಗಳ ಮೂಲಕ. ಕೆಲವರು ಇನ್ನೂ ಒತ್ತಡದಲ್ಲಿದ್ದೀರಾ, ಇನ್ನೂ ಭಯದಲ್ಲಿದ್ದೀರಾ, ಇನ್ನೂ ಆತಂಕದಲ್ಲಿದ್ದೀರಾ. ನಂಬಿಕೆ ಇದೆ, ಆದರೂ ಕೂಡ ಆ ನಂಬಿಕೆಯನ್ನು ಇನ್ನೂ ಎಷ್ಟು ದಿನ ನಾನು ಮುಂದುವರ್ಸ್ಕೊಂಡು ಹೋಗಬೇಕು, ಏನಾದರೂ ಬದಲಾವಣೆ ಆಗಬೇಕು ನನ್ನ ಜೀವನದಲ್ಲಿ, ಏನಾದರೂ ಸೂಚನೆ ಸಿಗಬೇಕು ಅಂತೇಳಿ ಕಾಯ್ತಾ ಇದ್ದೀರಾ. ಖಂಡಿತವಾಗಿಯೂ ಮುಂಬರುವ ದಿನಗಳಲ್ಲಿ ಆ ಸೂಚನೆಗಳು ನಿಮಗೆ ಸಿಗ್ತವೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಗುರುವಿನ ಬಲ ನಿಮ್ಮ ಜೊತೆಗೆ ಇರೋದ್ರಿಂದನೇ ನೀವು ಇವೆಲ್ಲವನ್ನ ಫೇಸ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರೋದು, ಒಂದಲ್ಲ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಕಂಡುಕೊಳ್ತಾ ಇರೋದು. ಇಲ್ಲ ಅಂದರೆ ನಿಮ್ಮ ಜೀವನ ಇನ್ನೂ ಅಧೋಗತಿಯನ್ನು ತಲುಪ್ತಿತ್ತು ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಹಾಗಾಗಿ ಏನೋ ಆಗಬೇಕಾಗಿತ್ತು ಅದು ಆಗೋದಿಲ್ಲ, ಯಾಕಂದರೆ ಗುರುಬಲ ದೈವಬಲ ನಿಮ್ಮ ಜೊತೆಗಿದೆ, ಗುರುವಿನ ಮಾರ್ಗದರ್ಶನ ಇದೆ. ಹಾಗಾಗಿ ಏನೋ ಆಗೋದನ್ನು ತಡೆದು ಗುರುವು ಸದ್ಯದ ಮಟ್ಟಿಗೆ ಆ ಕಷ್ಟ, ಆ ಕಠಿಣತೆಗಳ, ಆ ಸವಾಲುಗಳನ್ನು ಸ್ವೀಕರಿಸುವಂತೆ ದೃಢವಾಗಿ ಸ್ವೀಕರಿಸಿ ಅವುಗಳನ್ನು ಎದುರಿಸುವ ಆತ್ಮಬಲವನ್ನು ನಿಮ್ಮಲ್ಲಿ ತುಂಬಿಸ್ತಾ ಇದ್ದಾರೆ. ಅವುಗಳನ್ನು ನೀವು ಎದುರಿಸ್ತಾ ಎದುರಿಸ್ತಾ ಅವುಗಳ ಜೊತೆ ನಿಮ್ಮನ್ನು ಹೋರಾಟಕ್ಕೆ ಇಳಿಸಿ ಅವರು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಕರ್ಮಗಳನ್ನು ಶುದ್ಧಗೊಳಿಸೋದ್ರ ಮೂಲಕ ಎಲ್ಲ ರೀತಿಲಿ ಮುಂಬರುವ ದಿನಗಳಲ್ಲಿ ನೀವು ಸುಖ, ಶಾಂತಿ, ನೆಮ್ಮದಿಯನ್ನು ಪಡೀಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ನೀವು ಹೋರಾಟ ಮಾಡ್ತಾ ಇದ್ದೀರಾ, ಕಠಿಣತೆಗಳನ್ನು ಎದುರಿಸಿ, ಸವಾಲುಗಳನ್ನು ಎದುರಿಸಿ, ಕೆಲವರಿಂದ ಕೆಲವು ವಿಚಾರಗಳಲ್ಲಿ ನೀವು ಮೋಸ ಹೋಗ್ತೀನೇನೋ ಅನ್ನೋ ಆತಂಕದಲ್ಲಿ ಕೆಲವು ವಿಚಾರಗಳನ್ನು ನೀವು ಬಹಳವಾಗಿ ಆತಂಕದಲ್ಲೂ ಇದ್ದೀರಾ. ಆದರೆ ಇಲ್ಲಿ ನಿಮಗೆ ಏನಾಗ್ತಾ ಇದೆ ಅಂದರೆ ನೀವು ಆ ಹೋರಾಟಕ್ಕೆ ಇಳಿದಿದ್ದೀರಾ. ಆತ್ಮಬಲದಿಂದ ಏನಾಗುತ್ತೋ ಆಗಲಿ, ನಾನು ಏನಾದರೂ ಮಾಡಿ ಧೈರ್ಯವಾಗಿ ಎದುರಿಸ್ತೀನಿ, ನನ್ನ ಜೊತೆಗೆ ಬಾಬಾ ಇದ್ದಾರೆ, ಎಲ್ಲ ಒಳ್ಳೇದಾಗೇ ಆಗುತ್ತೆ, ನಾನಂತೂ ಯಾರಿಗೂ ಈ ಸಮಯದಲ್ಲಿ ಕೆಟ್ಟದನ್ನು ಬಯಸ್ತಾ ಇಲ್ಲ, ಇಲ್ಲ ಕೆಟ್ಟದನ್ನು ಚಿಂತಿಸ್ತಾನೂ ಇಲ್ಲ. ಹಾಗಾಗಿ ನನ್ನ ಜೀವನದಲ್ಲಿ ಖಂಡಿತವಾಗಿಯೂ ಈ ಸಮಯ ಹೀಗೆ ಇರೋದಿಲ್ಲ, ಬಲಗೊಳ್ತಾ ಇದೆ, ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ನಿಮ್ಮ ಆತ್ಮವಿಶ್ವಾಸಕ್ಕೆ ತಕ್ಕ ಹಾಗೆ ಬಾಬಾ ಸಿದ್ಧತೆ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಹೋರಾಟ ಮಾಡ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ ಅಷ್ಟೇ. ನಿಮ್ಮ ಹಿಂದೆ, ನಿಮ್ಮ ಮುಂದೆ, ನಿಮ್ಮ ಜೊತೆ ಬಾಬಾ ನಿಂತು ಎಲ್ಲವನ್ನ ಸರಿಪಡಿಸ್ತಾ ಇರೋದನ್ನ ನೀವು ನೋಡ್ಲಿಕ್ಕೆ ಆಗದೇ ಇರ್ಬೋದು. ನೀವು ಗುರುತಿಸ್ಬೋದು, ಆ ಸ್ಪಷ್ಟತೆಯಿಂದ ನೀವು ನೋಡಬೇಕಷ್ಟೇ, ಅದನ್ನು ಗುರುತಿಸ್ಬೇಕು. ಆಗ ನಿಮಗೆ ನಿಮ್ಮದೇ ಆದ ಅನುಭವಗಳ ಮೂಲಕ ಬಾಬಾ ನಿಮ್ಮ ಜೊತೆಗಿರುವ ಅನುಭೂತಿ ಉಂಟಾಗತ್ತೆ ಅನ್ನುವ ಸೂಚನೆಯ ಸಂದೇಶ ಈ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರುವ ಕೆಲಸಗಳು ಅಭಿವೃದ್ಧಿ ಆಗ್ತವೆ. ಹಾಗೆ ಗುರುಬಲ ನಿಮ್ಮ ಜೊತೆಗಿರೋದ್ರಿಂದ ಯಾವುದೇ ರೀತಿ ನೀವು ಆತಂಕಕ್ಕೆ ಒಳಗಾಗುವ ಪರಿಸ್ಥಿತಿ ಎದುರಾಗುವುದಿಲ್ಲ. ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಮುಂದೆ ಸಾಗಿದರೆ ಅವುಗಳು ನಿಮಗೆ ಫಲದ ರೂಪದಲ್ಲಿ ಸಿದ್ಧತೆ ಮಾಡಿಕೊಡ್ತಾರೆ. ಆ ದೃಢತೆ ನಿಮ್ಮಲ್ಲಿರಬೇಕು, ಆ ವಿಶ್ವಾಸ ನಿಮ್ಮಲ್ಲಿರಬೇಕು. ಆ ದೃಢತೆಯ ನಿರ್ಧಾರವನ್ನು ನೀವು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡಾಗ ಅದು ಫಲದ ರೂಪದಲ್ಲಿ ನಿಮಗೆ ಸಿಗುತ್ತೆ ಅನ್ನುವ ಸಂದೇಶ ಈ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೋ ನಿಮ್ಮ ಬಗ್ಗೆ ಕೆಟ್ಟದಾಗಿ ಚಿಂತಿಸ್ತಾ ಇದ್ದಾರೆ, ಯೋಚಿಸ್ತಾ ಇದ್ದಾರೆ, ಯೋಚಿಸ್ತಾ ಇದ್ದಾರೆ ಅಂದರೆ ಅದರ ಕಡೆ ನೀವು ಆಕರ್ಷಣೆ ಹೆಚ್ಚು ಆಗಬಾರ್ದು. ನೀವು ನಿಮ್ಮ ಕಡೆ, ನಿಮ್ಮ ಸಾಧನೆಯ ಕಡೆ, ನಿಮ್ಮ ಗುರಿಯ ಕಡೆ ನೀವೇನು ಮಾಡಬೇಕು ಅಂತಿದ್ದೀರಲ್ಲ ಆ ವಿಚಾರದ ಕಡೆ ಲಕ್ಷ್ಯ ಕೊಡಬೇಕು. ಗುರುವಿನ ಪಾದಗಳಲ್ಲಿ ನೀವು ಬೇಡದ ವಿಚಾರಗಳನ್ನು ಸಮರ್ಪಣೆ ಮಾಡಿ ನಿಮ್ಮ ಲಕ್ಷ್ಯದ ಕಡೆ ನೀವು ಗಮನವಿಟ್ಟು ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ನಿಮಗೆ ಸಿಗುತ್ತೆ. ದೈವ ಬಲ, ಗುರುಬಲ ಈ ಸಮಯದಲ್ಲಿ ನಿಮಗೆ ಇದೆ. ಹಾಗೆ ಕಾಣದ ಕೈಗಳ ಹಾರೈಕೆ ಕೂಡ ನಿಮ್ಮ ಜೊತೆಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಎಲ್ಲವನ್ನ ಸರಿಪಡಿಸ್ಕೊಳ್ತೀರಾ.
ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಶತ್ರುಗಳಾಗಿರ್ಬೋದು, ದಾಯಾದಿಗಳಾಗಿರ್ಬೋದು, ನಿಮ್ಮಿಂದ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತೇಳಿ ಯಾವುದನ್ನೂ ನಿಮ್ಮಿಂದ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಗೆಲುವು ನಿಮ್ಮ ಕಡೆನೇ ಆಗತ್ತೆ, ನ್ಯಾಯ ನಿಮ್ಮ ಪರವಾಗೇ ಇದೆ. ಯಾಕಂದರೆ ನ್ಯಾಯ ಕೊಡುವ ದೈವ ಬಲ, ಗುರುಬಲ ನಿಮ್ಮ ಜೊತೆಗಿರೋದ್ರಿಂದ ನೀವು ನ್ಯಾಯವನ್ನು ಹೊಂದುತ್ತೀರಾ, ಗೆಲುವು ನಿಮ್ಮದೇ ಆಗುತ್ತದೆ ಎನ್ನುವ ಸಂದೇಶ ಈ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಅವರಿಗೆ ರೆಸೊನೇಟ್ ಆಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಆ ಥರದ ಆತಂಕದ ವಿಚಾರಗಳನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಆ ಆತಂಕದ ವಿಚಾರಗಳನ್ನು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ಗೆಲುವು ನಮ್ಮದೇ ಆಗತ್ತೆ, ನ್ಯಾಯ ನಮ್ಮದೇ ಆಗತ್ತೆ ಅನ್ನುವ ರೀತಿಯಲ್ಲಿ ಖಂಡಿತವಾಗಿಯೂ ಆ ದೈವ ಬಲ, ಗುರುಬಲ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನುವ ಆತ್ಮವಿಶ್ವಾಸದಿಂದ ಸಾಗಿದರೆ ಖಂಡಿತವಾಗಿ ಅದೇ ವಿಶ್ವಾಸವಾಗಿ ಮರಳಿ ಕರ್ಮದ ರೂಪದಲ್ಲಿ ಸಿಗುತ್ತೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಲ್ಲಿ ಕೊನೆಯದಾಗಿ ಒಂದು ಸಂದೇಶ ಸಿಗ್ತಾ ಇದೆ. ಏನಪ್ಪಾ ಅಂದರೆ, ಇಲ್ಲಿ ನೀವು ಯಾವ ಕರ್ಮಗಳನ್ನು ನಿಮ್ಮ ಮನದಲ್ಲಿ ಮೂಡಿಸ್ಕೊಂಡು ಅದಕ್ಕೆ ತಕ್ಕ ಹಾಗೆ ಕರ್ಮ ಮರಳಿ ಫಲದ ರೂಪದಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಯೋಜನೆಗಳು, ಯೋಚನೆಗಳು, ಚಿಂತನೆಗಳು ಭಗವಂತನಿಗೆ, ದೈವಕ್ಕೆ, ಭಗವಂತನಿಗೆ, ಗುರುವಿನ ದೃಷ್ಟಿಯಲ್ಲಿ, ದೈವದ ದೃಷ್ಟಿಯಲ್ಲಿ ಅವು ಸರಿಯಾಗಿರಬೇಕು. ಮನುಷ್ಯರನ್ನು ಮೆಚ್ಚಿಸಿ ಇಲ್ಲಿ ಏನನ್ನೂ ಪಡೀಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮನ್ನು ಗಮನಿಸ್ತಿರುವ ಆ ಗುರುವಿನ ದೃಷ್ಟಿಯಲ್ಲಿ ನಾವು ಎತ್ತರಕ್ಕೆ ಹೋಗುವ ಪ್ರಯತ್ನವನ್ನು ಮಾಡಿದಾಗ ನಾವು ಖಂಡಿತವಾಗಿಯೂ ಉನ್ನತ ಸ್ಥಾನಕ್ಕೆ ಹೋಗ್ತೀವಿ. ಯಾರೇ ಎಷ್ಟೇ ಪ್ರಯತ್ನ ಪಟ್ಟು ನಮ್ಮನ್ನು ಕೆಳಗಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಅದು ಸಾಧ್ಯವಿಲ್ಲ. ಯಾಕಂದರೆ ಗುರುವಿನ ದೃಷ್ಟಿ, ದೇವರ ದೃಷ್ಟಿಯಲ್ಲಿ ಎತ್ತರದಲ್ಲಿರುವಂತಹ ಕೆಲಸಗಳನ್ನೇ ಮಾಡಿದ್ದೀವಿ, ಕರ್ಮಗಳನ್ನೇ ಮಾಡಿದ್ದೀವಿ. ಅದಕ್ಕೆ ತಕ್ಕ ಹಾಗೆ ಆ ಸ್ಥಾನವನ್ನು ಆ ದೇವರು, ಆ ಗುರುವು ಕೊಟ್ಟಿದ್ದಾರೆ. ಅದನ್ನು ಮನುಷ್ಯರಿಂದ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಈ ಎನರ್ಜಿಯ ಪ್ರಕಾರ ಯಾವುದಕ್ಕೂ ಆತಂಕ ಬೇಡ, ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಫಲದ ಸಿದ್ಧತೆ ಆಗ್ತಾ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಈ ಸಾಯಿ ಟ್ಯಾರೋ ರೀಡಿಂಗ್ನ ಈ ಸಮಯದಲ್ಲಿ ನೋಡಿದಿರೋ, ಕೇಳಿದಿರೋ, ಅದಕ್ಕೆ ತಕ್ಕ ಹಾಗೆ ಈ ಎನರ್ಜಿಯ ಪ್ರಕಾರ ನಿಮಗೆ ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳಿಗೆ ಪರಿಹಾರ ಸಿಕ್ಕಿದೆ ಅಂತೇಳಿ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವ ಆತಂಕದೊಂದಿಗೆ ಗುರುವಿನಲ್ಲಿ ಶರಣಾಗಿ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀಡಿಂಗನ್ನು ನೋಡಿರ್ತೀರೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಆ ಮೆಸೇಜ್ ಸಿಕ್ಕಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಇದು ರೆಸೊನೇಟ್ ಆಗಬೇಕು ಅಂತ ಏನಿರೋದಿಲ್ಲ. ಎಷ್ಟು ಜನ ನೋಡ್ತಿರೋ ಅವರವರ ಮನಸ್ಸಿನ ಭಾವಕ್ಕೆ ತಕ್ಕ ಹಾಗೆ, ಅವರವರ ವಿಚಾರಗಳಿಗೆ ತಕ್ಕ ಹಾಗೆ ಇಲ್ಲಿ ಅವರವರಿಗೆ ಅವರವರ ಎನರ್ಜಿಯ ಪ್ರಕಾರ ಈ ಸಂದೇಶ ಅವರಿಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಆ ವಿಚಾರಗಳನ್ನು ಅವರು ಯಾವ ರೀತಿ ತಗೊಳ್ತಾರೋ, ಅದಕ್ಕೆ ತಕ್ಕ ಹಾಗೆ ಯಾವ ರೀತಿ ಬದಲಾವಣೆಯನ್ನು ಮಾಡ್ಕೊಳ್ತಾರೋ, ಅದಕ್ಕೆ ತಕ್ಕ ಹಾಗೆ ಯಾವ ರೀತಿ ಯೋಜನೆ ಯೋಚನೆಗಳಿಂದ ಅವರು ತಮ್ಮ ಮುಂದಿನ ಜೀವನದ ಆಯ್ಕೆಯನ್ನು ಮಾಡ್ಕೊಳ್ತಾರೋ ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಸೃಷ್ಟಿಯಾಗ್ತವೆ. ಆ ಕರ್ಮಗಳಿಗೆ ತಕ್ಕ ಹಾಗೆ ಫಲಗಳು ಸೃಷ್ಟಿಯಾಗ್ತವೆ ಸ್ನೇಹಿತರೆ. ಇಲ್ಲಿ ಭಗವಂತ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಕೊಡಿಸುವ ನ ಜವಾಬ್ದಾರಿಯನ್ನು ತಗೊಂಡಿದ್ದಾರಷ್ಟೇ. ಆದರೆ ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಫಲ ನಿಶ್ಚಿತವಾಗಿರುತ್ತೆ ಸ್ನೇಹಿತರೆ. ಆದರೂ ಕೂಡ ಆ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ, ಕೃಪೆಯಿಂದ ನಾವು ಕೆಲವು ಕೆಟ್ಟ ಕರ್ಮಗಳಿಂದ ಮುಕ್ತರಾಗ್ಬೋದು.
ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ಳಿಕ್ಕೆ ಆ ಗುರುವು ದಾರಿ ಮಾಡಿಕೊಡ್ತಾರೆ. ಇದರಿಂದ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ, ಮತ್ತು ಕೆಟ್ಟ ಕರ್ಮ ಕಳ್ಕೊಳ್ಳಿಕ್ಕೆ ನಮಗೆ ದಾರಿ ಕೂಡ ಸಿಗುತ್ತೆ. ಹಾಗಾಗಿ ಯಾರೆಲ್ಲ ಈ ಸಮಯದಲ್ಲಿ ಹಾಗೆ ಯಾವುದೇ ಸಮಯದಲ್ಲಿ ನೀವು ಈ ರೀಡಿಂಗ್ ನೋಡಿದಾಗ ಆ ಸಮಯಕ್ಕೆ ಸರಿಯಾಗಿ ಇದು ಬಾಬಾರವರಿಂದ, ದೈವದಿಂದ ಆ ಸಮಯಕ್ಕೆ ಸರಿಯಾಗಿ ನಿಮ್ಮ ಎನರ್ಜಿಯ ಪ್ರಕಾರ ನಿಮಗೆ ಸಿಗ್ತಾ ಇರುವ ಸಂದೇಶವೇ ಆಗಿರುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.